ಬಹುಭಾಷಾ ನಟಿ ಸರೋಜಾದೇವಿ ಅವರು ನಿಧನ ಆಗಿರುವಂಥದ್ದು. ಸುಮಾರು 200ಕ್ಕೂ ಹೆಚ್ಚು ಚಿತ್ರ ನಟಿಸಿದಂತಹ ಸರೋಜಾದೇವಿ ಅವರು ಸಾಕಷ್ಟು ಜನಪ್ರಿಯತೆ ಹೊಂದಿದ್ರು ಮತ್ತು ಸಾಕಷ್ಟು ಸಿನಿಮಾಗಳು ನಟಿಸಿದ್ರು, ಅಮೋಘ ಅಭಿನಯವನ್ನು ಕೂಡ ಮಾಡಿದ್ರು. ಸಂಬಂಧಪಟ್ಟಂತೆ ಅಂದರೆ ಏನು ಅವರು ನಿಧನ ಆಗಿರುವಂಥದ್ದು ಇಂದು ಏನು ನಸುಕಿನ ಜಾವದಲ್ಲಿ ಅವರ ಮನೆಯಲ್ಲಿ ಸಾಕಷ್ಟು ಅಭಿಮಾನಿಗಳು ಮತ್ತು ಬಂದು ನೆರೆದಿರುವಂಥದ್ದು. ಅವರ ಒಂದು ಪಾರ್ಥಿವ ಶರೀರ ನೋಡೋಕೆ ಸಂಬಂಧಪಟ್ಟಂತೆ ಅವರ ಅಭಿಮಾನಿಗಳನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ. ಸರ್, ನೀವು ಅವ್ರ ಸಿನಿಮಾಗಳೆಲ್ಲ ಸಾಕಷ್ಟು ನೋಡಿದ್ದೀರಾ?
ಎಲ್ಲ ಸಿನಿಮಾ ನೋಡಿದ್ದೀನಿ, ಸುಮಾರು ಒಂದು 2000 ಸಿನಿಮಾ ನೋಡಿರ್ಬೋದು.
ಓಕೆ. ಹಾಂ ಹಾಂ
ಕನ್ನಡ, ತಮಿಳು, ತೆಲುಗು, ಹಿಂದಿ ಎಲ್ಲ ಸೇರಿ ಒಂದು 2000 ಸಿನಿಮಾ ನೋಡಿರೋದು.
ಹಾಂ
ಸರೋಜಾದೇವಿ ಅಂದರೆ ಭಾಳ ಇಷ್ಟ ನಮಗೆ.
ಓಕೆ.
ಯಾಕೆ ಅಂದರೆ ಅವರು ರಾಜ್ಕುಮಾರ್ಗೆ ಟಕ್ಕರ್ ಕೊಟ್ಟವ್ರೆ ಭಾಗ್ಯವಂತರು ಸಿನಿಮಾನಲ್ಲಿ.
ಹಾಂ ಹಾಂ ಹೌದು
ನೀವು ನೋಡಿರ್ಬೇಕು, ಭಾಗ್ಯವಂತರು ಸಿನಿಮಾ ನೋಡಿರ್ಬೇಕು. ಮಲ್ಲಮ್ಮನ ಪವಾಡ, ಒಂದು ಇವರು ಮಲ್ಲಮ್ಮನ ಪವಾಡ ಬಂದು ಪುಟ್ಟಣ್ಣ ಕಣಗಾಲ್ದು, BM ವೆಂಕಟೇಶ್ದು ನ್ಯಾಯವೇ ದೇವರು, ಹುಣಸೂರು ಕೃಷ್ಣಮೂರ್ತಿಯವರು ಕಿತ್ತೂರು ಚೆನ್ನಮ್ಮ, ಆಮೇಲೆ ಭಾಗ್ಯವಂತರು ಬಬ್ರುವಾಹನದಲ್ಲಿ ಎರಡು ಪಾತ್ರ, ಆಮೇಲೆ ಅಣ್ಣ ಪುನೀತ್ ರಾಜ್ಕುಮಾರ್ ಬೇರೆ ಯಾರಿವನು, ಅವ್ರ ಸಿನಿಮಾಗಳು ಸೂಪರ್.
ಹೌದು. ಹ್ಞೂ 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 ಹೌದು. ಹ್ಞೂ
ಇವು ಫಸ್ಟ್ ಸೂಪರ್ ಸ್ಟಾರು ಇವರೇನೆ.
ಹಾಂ ಹೌದೌದು
ಪದ್ಮಶ್ರೀ ಪ್ರಶಸ್ತಿ ತೊಗೊಂಡವರು ಇವರೇ ಫಸ್ಟು.
ಹೌದು.
ಆ್ಯಕ್ಚುಲಿ ಇವರು ತಮಿಳ್ನಾಡಲ್ಲಿ ಸೂಪರ್ ಸ್ಟಾರು.
ಹಾಂ
ಯಾಕೆಂದರೆ ಜಯಲಲಿತಾ ಮುಂಚೆನೇ ಇವರೇ ಇದ್ದವರು.
ಹೌದೌದು.
ಆ್ಯಕ್ಚುಲಿ CM ಆಗಬೇಕಾದ್ರೆ ಇವರು.
ಹಾಂ
ಹಾಂ, ಅವರು ಆಟ ಇವ್ರು ಸಿನಿಮಾ ಲ್ಯಾಂಡಲ್ಲಿ ಉಳ್ಕೊಂಡ್ರು, ಅವ್ರು ರಾಜಕಾರಣಕ್ಕೆ ಬಂದ್ಬಿಟ್ರು.
ಹಾಂ ಹಾಂ ಅಂದರೆ ಅಷ್ಟರ ಮಟ್ಟಿಗೆ ತಮಿಳ್ನಾಡಲ್ಲಿ ಪವರ್ಫುಲ್ ಆಗಿದ್ದರು.
ಇಲ್ಲಾಂದ್ರೆ ಇವರೇ CM ಆಗುತ್ತೆ. ತಮಿಳ್ನಾಡಲ್ಲಿ ಪವರ್ಫುಲ್ಲು, ಸಿಕ್ಕಾಪಟ್ಟೆ ಪವರ್ಫುಲ್ ತಮಿಳ್ನಾಡಲ್ಲಿ ಇವರು.
ಹ್ಞೂ
ಅಲ್ಲಿ ಈ ಅಮ್ಮನ ಆ ಅಮ್ಮನಿಗಿಂತ ಈ ಅಮ್ಮನೇ ಪವರ್ಫುಲ್ ಇದ್ದಿದ್ದು.
ಹ್ಞೂ ಹ್ಞೂ
ಇವರು ಅಲ್ಲಿ ಸರೋಜಾದೇವಿ ಅಂತ ಕರೆಯಲ್ಲ ಯಮ್ಮನ್ನ, ರೋಜಾ ಅಂತಲೇ ಕರೆಯೋದು ಇವ್ರನ್ನ.
ಹಾಂ ಹೌದೌದು
ಇವತ್ತು ಸರೋಜಾ ಅಂದ್ರೆ ಗೊತ್ತಾಗೋದಲ್ಲಿ. ಮತ್ತು MGR ಜೊತೆಲಿ ಇವರು, NT Ramarao ಜೊತೆಲಿ, ಇವ್ರ ಜೊತೆಲೆಲ್ಲ ಆ್ಯಕ್ಟ್ ಮಾಡಿದ್ರೆ.
ಹೌದೌದು. ಹಾಂ
ಇವರು ದಿಲೀಪ್ ಕುಮಾರ್ ಜೊತೆಲೂ ಮಾಡಿದ್ದಾರೆ ಇವರು ಸುಮಾರು.
ಓಕೆ. ಅಂದರೆ ಇಂಥ ನಟಿನ ಹುಟ್ಟಕ್ಕೆ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ. ಅಣ್ಣ ತಂಗಿ ಸಿನಿಮಾ ನೋಡಿರ್ಬೇಕು, 10ನೇ ಸಿನಿಮಾ ರಾಜ್ಕುಮಾರ್ದು, ಅದು ಸೂಪರಾಗಿ ಮಾಡಿದ್ದಾರೆ ಅದರಲ್ಲಿ.
ಹಾಂ ಹೌದೌದು ಹೌದೌದು.
ಒಳ್ಳೆ ಆ್ಯಕ್ಟ್ರು.
ಹಾಂ
ಇದು ಹೇಳ್ಬೇಕಂದ್ರೆ ಹೋದ್ಮೇಲೆ ನಮ್ಗೆ ಭಾಳ ಬೇಜಾರಾಗ್ತದೆ.
ಓಕೆ.
ಏನು ಮಾಡೋಣ, ನಾವು ಒಂದು ಅಭಿಮಾನಿಗಳು.
ಸರೋಜಾದೇವಿ ಅಂದರೆ ಭಾರಿ ಪ್ರೀತಿ ನಮಗೆ.
ಹಾಂ
ಅದು ಮೇಲಿನ ನಟ ರಾಜ್ಕುಮಾರ್ ಜೊತೇಲಿ ಮಾಡೋದು ಇನ್ನೂ ಅಭಿಮಾನಿ, ಭಾಗ್ಯವಂತರು, ಹಲವಾರು ಪಿಕ್ಚರು.
ಹಾಂ.
ನಾವು ಮಲ್ಲಮ್ಮನ ಪವಾಡ ಬೇಜಾನ್ ಪಿಕ್ಚರ್ ನೋಡಿದ್ವಿ ಸರ್. ಸರೋಜಾದೇವಿ ಅಂದರೆ ಭಾಳ ಪ್ರೀತಿ, ಕನ್ನಡ ಅಭಿಮಾನಿ ಅಷ್ಟೇ ಸರ್.
ಅಮ್ಮ, ಅವ್ರ ಮೂವಿ ಎಲ್ಲ ಸಿನಿಮಾ ಎಲ್ಲ ನೋಡಿದ್ದೀರಾ? ಏನು ಅನ್ಸುತ್ತಮ್ಮ ಅವ್ರ ಆ್ಯಕ್ಟಿಂಗು?
ಹ್ಞೂ ಸರ್, ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡ್ತಿದ್ದರು. ತೆಲುಗು, ತಮಿಳು ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಮಾಡ್ತಿದ್ದರು.
ಹಾಂ ಹಾಂ
ಒಳ್ಳೆ ಆ್ಯಕ್ಟ್ರು, ಒಳ್ಳೆ ಗೌರವಸ್ಥರಾಗಿ ಮಾಡೋರು, ತುಂಬ ಇಷ್ಟವಾದ ವ್ಯಕ್ತಿ.
ಹಾಂ ಹಾಂ ಓಕೆ. ಹಾಂ.
ನೋಡೋಣ ಅಂದ್ರೆ 12 ವರ್ಷ ಇದ್ದ ಇವ್ರ ಮನೇಲೇ ಇದ್ದೋ ನಾವು.
ಓ, ನೀವು ನಿಮ್ಮ ಮನೇಲಿದ್ರಾ?
ನಮ್ಮ ತಂದೆ ಮಾಲಿ ಕೆಲಸ ಮಾಡ್ತಾಯಿದ್ರು, ನಮಗೆ ಮನೆ ಕೊಟ್ಟಿದ್ರು.
ಹಾಂ, ಬನ್ನಿ ಬನ್ನಿ, ಮುಂದೆ ಬನ್ನಿ ಅಮ್ಮ, ಮುಂದೆ ಬನ್ನಿ. ಹ್ಞೂ.
12 ವರ್ಷ ಇಲ್ಲೇ ಇದ್ದ. ಒಂದ್ಸಾರಿ ನೋಡೋಣ ಅಂದ್ರೆ ನಮ್ಮನ್ನೇ ಬಿಡ್ತಾ ಇಲ್ಲ.
ಏಕೆ ಅಲ್ಲಿ ಅಂದರೆ ಈ ಮನೆಯಲ್ಲಿ ಏಕೆ?
ಈ ಮನೇಲೇ ಇದ್ದೋ, ನಮ್ಮ ತಂದೆ ಮಾಲಿ ಕೆಲಸ ಮಾಡ್ತಾಯಿದ್ರು, ಇಲ್ಲೇ ಇದ್ದೋ.
ಓ, ಕೆಲಸ.
ನಮ್ಮ ಮಕ್ಕಳೆಲ್ಲ ಇಲ್ಲೇ ಬೆಳೆದಿದ್ದಾರೆ.
ಓಕೆ
12 ವರ್ಷ ಇದ್ದೋ ನಾವು.
ಓಕೆ. ಹಂಗಾರೆ ನೀವು ಜಾಸ್ತಿ, ನಮಗಿಂತ ಜಾಸ್ತಿ ನೀವು ಅವ್ರ ಜೊತೆ ಇದ್ದಂಥದ್ದು. ಮುಂದೆ ಬನ್ನಿ ಅಮ್ಮ. ಏನು ಇದು ಅವ್ರ ಡೈಲಿ ಅವ್ರ ಜೊತೆ ಮಾತಾಡ್ಬೇಕಾರೆಲ್ಲ ಏನು ಸಮ ಒಂದು ನೆನಪುಗಳನ್ನ ಹೇಳೋದಾದ್ರೆ?
ಏನು ನೆನಪುಗಳು ಅಂದರೆ ನಮ್ಮ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರಾಗಿದ್ದರು. ನಮ್ಮ ಮಗನಿಗೆ ಒಂದು ಹಾರ್ಟ್ ಆಪ್ರೇಷನ್ ಮಾಡಿಸಿದ್ರು ಮಣಿಪಾಲಲ್ಲಿ.
ಹಾಂ
ಅವಾಗೆಲ್ಲ ಮಕ್ಕಳನ್ನೆಲ್ಲ ನೋಡ್ಕೊಂಡಿದ್ದಾರೆ, ನಮ್ಮನ್ನು ನೋಡ್ಕೊಂಡಿದ್ದಾರೆ.
ಹಾಂ
ಇವಾಗ ಲಾಸ್ಟ್ ಟೈಮ್ ಒಂದ್ಸಾರಿ ನೋಡೋಣ ಅಂದರೆ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ.
ನಮ್ಮ ತಂದೆ ತಾಯಿ ಇಲ್ಲೇ ಇದ್ದಿದ್ದು.
ನಿಮ್ಗೆ ಏನಂತ ಹೇಳಾರಮ್ಮ? ಅಂದ್ರೆ ಅವ್ರ ನೆನಪು ಅಂದ್ರೆ ಲಾಸ್ಟ್ ಭೇಟಿ ಮಾಡಿದಾಗ ಅಥವಾ ಈ ಹಿಂದೆಲ್ಲ ಭೇಟಿ ಮಾಡಿದಾಗ ಏನಂತ ಹೇಳಿದ್ರು ಜೊತೆಲಿ?
ಏನಂತ ಹೇಳೋರು, ನಾವು ಇಲ್ಲೇ ಇರಿ, ಎಲ್ಲೂ ಹೋಗಬೇಡಿ, ನೀವು ಊರ ಕಡೆಯಿಂದ ಬಂದಿದ್ದೀರಾ, ಇಲ್ಲೇ ಇರಿ, ನಾವು ನೋಡ್ಕೋತೀವಿ ನಿಮ್ಮನ್ನು, ನಿಮ್ಮ ಮಕ್ಕಳು ನೋಡ್ಕೋತೀವಿ, ಇಲ್ಲೇ ಇರಿ.
ಹಾಂ, ಚೆನ್ನಾಗೆಲ್ಲ ಮಾತಾಡ್ಸ.
ಚೆನ್ನಾಗಿ ಮಾತಾಡಿದಾರೆ. ಅವ್ರ ಮನೆ ನಮ್ಮನೆ ಥರ ಇದ್ದೋ ನಾವು.
ಓಕೆ ಓಕೆ
ನಮ್ಮ ತಂದೆ ನಮ್ಮ ಕೆಲಸ ಮಾಡೋರು, ನಮ್ಮನೆ ಥರನೇ ಇದ್ದೋ ನಾವಿಲ್ಲಿ.
ಓಕೆ ಓಕೆ.
ಇವಾಗ ಒಂದು ಟೈಮ್ ಬಿಡ್ತಾಯಿಲ್ಲ ನೋಡೋಕ್ಕೆ ಅಷ್ಟೇ. ಇವಾಗ ಇವಾಗ
ನೀವು ಇಲ್ಲೇನು ಕೆಲಸ ಮಾಡ್ತಾ ಇದ್ರಮ್ಮ ಇಲ್ಲಿ ಜೊತೆಲಿ?
ಅಡುಗೆ ಕೆಲಸ.
ಇಲ್ಲ, ನಮ್ಮ ತಂದೆ ಮಾಡ್ತಾಯಿದ್ರು.
ಅಡುಗೆ. ಹಾಂ,
ಹ್ಞೂ, ನಮ್ಮ ತಂದೆ ಮಾಡ್ತಾಯಿದ್ರು ಇಲ್ಲಿ.
ಮೇಡಮ್ ಅವ್ರ ಅಡುಗೆ ಎಲ್ಲ ಏನು ಇಷ್ಟ ಆಗೋದು ನೀವು ನೋಡಿದ್ರೆ ತುಂಬ?
ಅವರೇ ಮಾಮೂಲಿ ಅಕ್ಕಿ ರೊಟ್ಟಿ, ಚಿಕನ್ನು, ಮಟನ್ನು, ಮಾಮೂಲಿ ಹಳ್ಳಿ ಅಡುಗೆನೇ ಇಷ್ಟ ಅವ್ರಿಗೆ.
ಹಾಂ, ಇಷ್ಟ ಆಗೋದು.
ಹ್ಞೂ.
ಓಕೆ,
ತುಂಬ ವರ್ಷದಿಂದ ನೋಡ್ತಾ ಇದ್ದೀವಿ, 30 ವರ್ಷದಿಂದ ನೋಡ್ತಾ ಇದ್ದೀವಿ ಅವ್ರನ್ನ, ನೋಡ್ತಾ ಇದ್ದೀವಿ.
ನೋಡ್ತಾನೆ ಇದ್ದೀರಾ. ಇಂಥ ನಟಿ ಏನು ಬರಲ್ಲ ಇನ್ನು ಇಂಥ ಇನ್ನು.
ಒಳ್ಳೆಯವರು, ಒಳ್ಳೆಯವರು, ತುಂಬ ವರ್ಷದವ್ರು ಸ್ವಾಮಿ. ಬಿ ಸರೋಜಾದೇವಿ ತುಂಬ ಒಳ್ಳೆಯ ಜನ.
ವೀಕ್ಷಕರೇ, ಇದು ಅಭಿಮಾನಿಗಳ ಮಾತು. ಅಂದರೆ 200ಕ್ಕೆ ಹೆಚ್ಚು ಸಿನಿಮಾಗಳು ನಟಿಸಿರುವಂತಹ ಸರೋಜಾದೇವಿ ಅವರ ನೆನಪನ್ನು ಅವರು ಮಾಡ್ಕೊಳ್ತಾ ಇರುವಂಥದ್ದು ಮತ್ತು ಜೊತೆಗೆ ಅವ್ರ ಪ್ರತಿ ಸಿನಿಮಾಗಳನ್ನು ಕೂಡ ನೋಡಿರುವಂಥ ಅಭಿಮಾನಿಗಳು ಅವರ ದರ್ಶನಕ್ಕೆ ಕಾಯ್ತಾ ಇರುವಂಥದ್ದು. ಇಂಥ ನಟಿ ಮತ್ತೆ ಬರೋದಿಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.